ನಮಸ್ತೆ, ನಾನು ನಿಮ್ಮ ನಾರಾಯಣಾಚಾರ್ಯ. ಮೊದಲಿಗೆ ನಮ್ಮ ಗುರುಗಳಲ್ಲಿ ಪ್ರಣಾಮಗಳನ್ನ ಸಲ್ಲಿಸ್ತಾ ಇವತ್ತು ನಾವು ಒಂದು ಯಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಯಂತ್ರ ಬಾಲ ರಕ್ಷಾಕ ರಕ್ಷಾಕರ ಯಂತ್ರ ಅಂತ ಹೇಳಿಬಿಟ್ಟು, ತುಂಬ ತಾಯಂದಿರು ಮಕ್ಕಳು ಅಳುತ್ತಿದ್ದರೆ ಅವು ಯಾಕೆ ಅಳ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ಅವರು ಸರಿಯಾಗಿ ಮಕ್ಕಳು ಆಹಾರವನ್ನು ಸೇವಿಸಿರುವುದಿಲ್ಲ. ಮಕ್ಕಳು ಏನನ್ನು ನೋಡಿ ಭಯ ಪಡ್ ಪಡ್ತಿರ್ತಾರೆ. ನಮಗೆ ಕಾಣದ್ದು ಮಕ್ಕಳಿಗೆ ಕಾಣ್ತಾ ಇರುತ್ತೆ. ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು ಅಥವಾ ಪಾಸಿಟಿವ್ ಎನರ್ಜಿ ಆಗಿರ್ಬೋದು. ಹೀಗೆ ಒಂದು ಸಕಾರಾತ್ಮಕ ಇದೆ ಅಂದರೆ ಒಂದು ನಕಾರಾತ್ಮಕ ಕೂಡ ಇದ್ದೇ ಇರುತ್ತೆ. ಹೀಗೆ ಮಕ್ಕಳಿಗೆ ಯಾವುದಾದರೂ ದೃಷ್ಟಿದೋಷ ಆಗಿದ್ದರೆ ಅವರು ಮಕ್ಕಳು ಚಂಡಿ ಹಿಡಿಯೋದು, ಕಿರಿಕಿರಿ ಮಾಡೋದು, ಅವ್ರಿಗೆ ಮಕ್ಕಳಿಗೆ ರಕ್ಷಣೆ ಅನ್ನೋದು ಇರ್ತಾ ಇರೋದಿಲ್ಲ. ದುಷ್ಟ ಗ್ರಹಗಳು ಮಕ್ಕಳನ್ನ ಬಾಧಿಸೋದರಿಂದ ನಮ್ಮ ಪೂರ್ವಿಕರು ಇದನ್ನು ತಿಳಿದುಕೊಂಡು ಆವಾಗ ಮತ್ತು ಯಾರೋ ಮಾಂತ್ರಿಕರ ಹತ್ರ ಹೋಗಿ ಅವರಿಗೆ ಯಂತ್ರ ತಾಯ್ತ ಈ ರೀತಿ ಮಾಡಿಸ್ತಾ ಇದ್ದರು. ಈಗ ನಾವು ಅದನ್ನೆಲ್ಲ ಮೂಢನಂಬಿಕೆ ಅಂತ ಹೇಳಿಕೊಂಡು ಇವಾಗ ಮರ್ತಿದ್ದೀವಿ. ಇದನ್ನೇ ನಾವು ಈಗ ಮಕ್ಕಳಿಗೆ ಬಾಲರಕ್ಷಾಕರ ಯಂತ್ರ ಅಂತ ತಿಳಿದು ನಮ್ಮ ಪೂರ್ವಿಕರಿಂದ ತಿಳಿದು ನಾವು ಅದನ್ನೇ ಅನುಷ್ಠಾನ ಮಾಡಿ ಈ ಸಿದ್ಧಿ ದಿನಗಳಲ್ಲಿ ಬರೆದು ಯಂತ್ರಗಳನ್ನ ಗಿಡಮೂಲಿಕೆಗಳನ್ನ ಲೇಪನ ಮಾಡಿ ನಾವು ಯಂತ್ರಗಳನ್ನ ಕೊಡ್ತಾಯಿದ್ದೀವಿ. ಇವು ಇವು ಮಕ್ಕಳಿಗೆ ರಕ್ಷಾ ಕವಚ ಇದ್ದಂತೆ ಇವು ಬಾಲರಕ್ಷಾಕರ ಯಂತ್ರ ಅಂತ ನಾವು ಇವನ್ನ ಕರಿತಾ ಇದ್ದೀವಿ. ಈ ಇವು ಯಂತ್ರಗಳು ಯಾರಿಗಾದರೂ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಧನ್ಯವಾದ.